ಯಾವ ಪ್ರಾಣಿಯ ದೇಹದಲ್ಲಿ ರಕ್ತವಿರುವುದಿಲ್ಲ? ಆಪ್ಷನ್ ಎ ಚಿಟ್ಟೆ, option B jelly fish, option C ಹಾವು, ಆಪ್ಷನ್ ಡಿ ಆಮೆ. ಸರಿಯಾದ ಉತ್ತರ option B jelly fish. Jelly fish ದೇಹದಲ್ಲಿ ರಕ್ತವಿಲ್ಲ. ಅವು ನೀರಿನಿಂದಲೇ ಆಮ್ಲಜನಕವನ್ನು ಪಡೆಯುತ್ತವೆ. ಯಾವ ದೇಶದಲ್ಲಿ ಅತಿ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಇದೆ? Option A Bharat, option B China, option C Australia, option D America. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಗೋರಖ್ಪುರ ರೈಲು ನಿಲ್ದಾಣದಲ್ಲಿ ಒಂದು ಸಾವಿರದ ಮುನ್ನೂರ ಅರವತ್ತಾರು ಮೀಟರ್ ಉದ್ದವಾದ ಪ್ಲಾಟ್ಫಾರ್ಮ್ ಇದೆ. ಇದು ಉತ್ತರ ಪ್ರದೇಶದಲ್ಲಿ ಬರುತ್ತದೆ. ಯಾವ ದೇಶದಲ್ಲಿ ನೀಲಿ ಬಣ್ಣದ ಬಾಳೆಹಣ್ಣುಗಳು ಬೆಳೆಯುತ್ತವೆ? Option A Indonesia, option B Philippines, option C Costa Rica, option D Kenya. ಸರಿಯಾದ ಉತ್ತರ ಆಪ್ಷನ್ ಬಿ ಫಿಲಿಪೈನ್ಸ್. ಫಿಲಿಪೈನ್ಸ್ನಲ್ಲಿ ಬ್ಲೂ ಜಾವಾ ಬನಾನಾ ಎನ್ನುವ ನೀಲಿ ಬಣ್ಣದ ಬಾಳೆಹಣ್ಣುಗಳು ದೊರೆಯುತ್ತವೆ. ಭಾರತದ ಯಾವ ನಗರದಲ್ಲಿ ಹೆಚ್ಚು ಇಂಗ್ಲಿಷ್ ಮಾತನಾಡುತ್ತಾರೆ? Option A Delhi, option B Bengaluru, option C Mumbai, option D Pune. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಬೆಂಗಳೂರನ್ನು ಇಂಡಿಯಾಸ್ ಇಂಗ್ಲಿಷ್ ಸ್ಪೀಕಿಂಗ್ ಕ್ಯಾಪಿಟಲ್ ಎಂದು ಕರೆಯುತ್ತಾರೆ. ಭಾರತದ ಯಾವ ನಗರದಲ್ಲಿ ಅತಿ ಹೆಚ್ಚು ಎಲೆಕ್ಟ್ರಿಕ್ ಬಸ್ಗಳಿವೆ? Option A Delhi, option B Bengaluru, option C Hyderabad, option D Mumbai. ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ. ದೆಹಲಿಯಲ್ಲಿ ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚು ಎಲೆಕ್ಟ್ರಿಕ್ ಬಸ್ಸುಗಳಿವೆ. ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರು? Option A Mahavira, option B Parshvanatha, option C Rishabhanatha, option D Sumatinatha. ಸರಿಯಾದ ಉತ್ತರ ಆಪ್ಷನ್ ಸಿ ಋಷಭನಾಥ. ಋಷಭನಾಥರನ್ನು ಆದಿ ತೀರ್ಥಂಕರ ಎಂದು ಗೌರವಿಸಲಾಗುತ್ತದೆ. ವಿಶ್ವದ ಅತಿ ಉದ್ದವಾದ ಹಾವು ಯಾವುದು? Option A king cobra, option B anaconda, option C python, option D boa.
ಸರಿಯಾದ ಉತ್ತರ option C python. Reticulated python ಹತ್ತು ಮೀಟರ್ಗೂ ಹೆಚ್ಚು ಉದ್ದದ ಪೈಥಾನ್ ಎಂದು ದಾಖಲಾಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ತೆಂಗಿನ ನೀರು ಕುಡಿಯುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ ಎ ಮಧುಮೇಹ, option B high B P, option C kidney stone, option D ಅತಿಸಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ಸ್ಟೋನ್. ತೆಂಗಿನ ನೀರು ಕಿಡ್ನಿ ಸ್ಟೋನ್ ಕರಗಿಸಲು ಸಹಾಯಕವಾಗಿದೆ. ಯಾವ ಪ್ರಾಣಿಗೆ ಮೂತ್ರಪಿಂಡವಿಲ್ಲ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಮೀನು, option C jellyfish, option D ಚಿಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಚಿಟ್ಟೆ. ಚಿಟ್ಟೆಗಳಿಗೆ ಮೂತ್ರಪಿಂಡವಿಲ್ಲ. ಅವು ನೇರವಾಗಿ ತ್ಯಾಜ್ಯವನ್ನು ಹೊರಹಾಕುತ್ತವೆ. ವಿಶ್ವದ ಅತಿ ಹೆಚ್ಚು ಕಾಫಿ ಉತ್ಪಾದನೆ ಮಾಡುವ ದೇಶ ಯಾವುದು? Option A Brazil, option B Bharat, option C Ethiopia, option D Vietnam. ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ವಿಶ್ವದ ಮೂವತ್ತೈದು ಪರ್ಸೆಂಟ್ ಕಾಫಿ ಬ್ರೆಜಿಲ್ನಲ್ಲಿ ಉತ್ಪಾದನೆಯಾಗುತ್ತದೆ. ಮೊದಲ ಬಾರಿಗೆ ಚಂದ್ರನ ಮೇಲೆ ಕಾಲಿಟ್ಟ ಮನುಷ್ಯ ಯಾರು? Option A Neil Armstrong, option B Buzz Aldrin, option C Yuri Gagarin, option D Michael Collins. ಸರಿಯಾದ ಉತ್ತರ ಆಪ್ಷನ್ ಎ ನೀಲ್ ಆರ್ಮ್ಸ್ಟ್ರಾಂಗ್. ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಜುಲೈ ಇಪ್ಪತ್ತರಂದು ನೀಲ್ ಆರ್ಮ್ಸ್ಟ್ರಾಂಗ್ ಅವರು ಚಂದ್ರನ ಮೇಲೆ ಮೊದಲು ಕಾಲಿಟ್ಟರು. ವಿಶ್ವದ ಅತಿ ಬೆಲೆಯ ಹೂವು ಯಾವುದು? Option A Kamala, option B Kesari, option C catnip ಹೂವು, ಆಪ್ಷನ್ ಡಿ ಜೂಲಿಯೆಟ್ ರೋಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಜೂಲಿಯೆಟ್ ರೋಸ್. ಈ ಹೂವಿನ ಬೆಲೆ ಲಕ್ಷಾಂತರ ರೂಪಾಯಿಗಳು ಇರುತ್ತವೆ. ಮನುಷ್ಯನ ದೇಹದಲ್ಲಿ ಅತಿ ಕಠಿಣ ಭಾಗ ಯಾವುದು? ಆಪ್ಷನ್ ಎ ಎಲುಬು, ಆಪ್ಷನ್ ಬಿ ಹಲ್ಲಿನ ಎನಾಮೆಲ್, ಆಪ್ಷನ್ ಸಿ ಗುರ್ತು ನಖ, ಆಪ್ಷನ್ ಡಿ ಚರ್ಮ. ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಲಿನ ಎನಾಮೆಲ್. ಹಲ್ಲಿನ ಎನಾಮೆಲ್ ಸ್ಟೀಲ್ಗಿಂತ ಗಟ್ಟಿತನ ಹೊಂದಿರುತ್ತದೆ. ಯಾವ ಪ್ರಾಣಿ ಎಲುಬಿಲ್ಲದೆ ಬದುಕುತ್ತದೆ? ಆಪ್ಷನ್ ಎ ಆಮೆ, option B octopus, option C ಹಾವು, ಆಪ್ಷನ್ ಡಿ ಬೆಕ್ಕು.
ಸರಿಯಾದ ಉತ್ತರ ಆಪ್ಷನ್ ಬಿ ಆಕ್ಟೋಪಸ್. ಆಕ್ಟೋಪಸ್ಗೆ ಎಲುಬು ಇಲ್ಲ, ಅದಕ್ಕಾಗಿಯೇ ಇದು ಯಾವುದೇ ಸಣ್ಣ ಜಾಗಕ್ಕೂ ಸೇರಬಹುದು. ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ರಾಜ್ಯ ಯಾವುದು? Option A Karnataka, option B Andhra Pradesh, option C Chhattisgarh, option D Bihar. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.